ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ದತ್ತನ ಪ್ರೀತಿನೇ ದತ್ತನ ಪ್ರೀತಿಯನ್ನ ಕಾಲಿಂದ ಒದ್ದು ಬಿಡ್ತು. ಇದರಿಂದಾನೇ ದತ್ತ ಮುಗ್ಧನಾಗಿದ್ದ ದತ್ತ ಇವತ್ತು ರಕ್ಕಸನಾಗಿದ್ದಾನೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದತ್ತ ಇವತ್ತು ಬಳ್ಳಾರಿಗೆ ಅಂಡರ್ವರ್ಲ್ಡ್ ಡಾನ್, ಆದರೆ ಅಂದು ದತ್ತ ಒಬ್ಬ ಸಾಮಾನ್ಯ ಮೆಕ್ಯಾನಿಕ್. ಈ ಒಂದು ಪ್ರೀತಿಯ ಕಥೆಯನ್ನ, ತನ್ನ ಹಳೆಯ ದಿನಗಳ ಕಥೆಯನ್ನ ಹೇಳೋಕ್ ಹೊರಟ ದತ್ತ ಈ ಕಡೆ ದೃಷ್ಟಿಯ ಮುಂದೆ ತನ್ನ ಮನ ಬಿಚ್ಚಿ ಮಾತನಾಡ್ತಿದ್ದಾರೆ. ಎಂದೂ ಅದನ್ನ ನೆನಪು ಮಾಡ್ಕೊಳ್ದೇ ಇರುವ ದತ್ತ ಇವತ್ತು ದೃಷ್ಟಿಯ ಮುಂದೆ ತನ್ನ ಹಳೆಯ ದಿನಗಳನ್ನ, ಹಳೆಯ ಪ್ರೀತಿಯನ್ನ ಬಿಚ್ಚಿಡ್ತಾ ತಾನು ಇವತ್ತು ಈ ಒಂದು ಸ್ಥಿತಿಗೆ ಹೇಗೆ ಬಂದೆ, ಹೇಗೆ ರೀತಿ ಆದೆ ಎಲ್ಲವನ್ನ ಕೂಡ ವಿವರವಾಗಿ ಸವಿವರವಾಗಿ ವಿವರಿಸ್ತಾ ಇದ್ದಾನೆ. ಈ ಕಡೆ ದೃಷ್ಟಿಗೂ ಕೂಡ ದತ್ತನ ಬದುಕಿನಲ್ಲಿ ಆದಂತ ಈ ಒಂದು ಕರಾಳ ಕಥೆಯನ್ನ ಕೇಳಿಸ್ಕೊಂಡಿದ್ದೆ. ಆಕೆ ಕೂಡ ಸ್ವಲ್ಪ ಎಮೋಷನಲ್ ಆಗ್ತಾಳೆ. ಆದ್ರೆ ನಮ್ಗೆ ಇನ್ನೂ ಕೂಡ ಒಂದು ಉತ್ತರ ಸಿಗ್ಬೇಕಾಗತ್ತೆ. ಈ ಒಂದು ಹಳೆಯ ಕಥೆಯಲ್ಲಿ ಬರ್ತಕ್ಕಂಥ ದತ್ತನ ಹಳೆಯ ಪ್ರೀತಿಯ ಹುಡುಗಿ ದೃಷ್ಟಿಯ ಅಕ್ಕನ ಅನ್ನೋ ಒಂದು ಪ್ರಶ್ನೆಗೆ ನಮಗೆ ಈಗಲೇ ಉತ್ತರ ಸಿಗ್ಲಿಕ್ಕಿಲ್ಲ. ಆದರೆ ಆ ಒಂದು ಕಥೆಯಲ್ಲಿ ಸ್ವಲ್ಪ ನೋಡಿದ್ರೆ ದೃಷ್ಟಿಯ ಅಕ್ಕ ಅಂತಾನೆ ಅನ್ಸುತ್ತೆ. Because ದೃಷ್ಟಿ ಅಕ್ಕ ಕೂಡ ಬಳ್ಳಾರಿಲೇ ಇದ್ರು. ಹಾಗಾಗಿ ಇಲ್ಲಿ ಬಳ್ಳಾರಿಲೇ ಇದ್ದಂಥ ಆ ಹುಡುಗಿನೇ ದತ್ತನ ಪ್ರೀತಿಯ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಅದಕ್ಕೆ ನಮಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಬಟ್ ಇವಾಗ ದತ್ತನ ಹಳೆಯ ಬದುಕಿನ ಕಥೆಯನ್ನು ನೋಡೋದಾದರೆ ಹಳೆಯ ಬದುಕಿನಲ್ಲಿ ದತ್ತ ಒಬ್ಬ ಸಾಮಾನ್ಯ ಮೆಕ್ಯಾನಿಕ್ ಆಗಿರ್ತಾರೆ. ಎಷ್ಟು ಮುಗ್ಧತೆ ಇರತ್ತೆ ಅಂದರೆ ಯಾರೇ ರೇಗಿಸ್ಲಿ, ಯಾರೇನೇ ಮಾಡಲಿ, ಯಾವುದಕ್ಕೂ ಕೂಡ ದತ್ತ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತುಂಬಾ ಹೆದರ್ಕೋತಾರೆ. ಎಲ್ಲರೂ ಕೂಡ ದತ್ತನ ರೇಗಿಸ್ತಾರೆ ರೇಗಿಸ್ತಾರೆ. ಅವ್ರು ಹೇಳಿದಾಗೆಲ್ಲ ದತ್ತ ಮಾಡ್ತಾನೆ. ಅಷ್ಟರ ಮಟ್ಟಿಗೆ ರ್ಯಾಗಿಂಗ್ಗೆ ಕೂಡ ಒಳಗಾಗ್ತಾನೆ ದತ್ತ. ಅಷ್ಟು ಮುಗ್ಧ ಜೀವವಾಗಿದ್ದ ದತ್ತ ತಾನಾಯಿತು, ತನ್ನ ಪಾಡಾಯಿತು, ತನ್ನ ಅಕ್ಕಂದಿರಾಯಿತು, ತನ್ನ ಮನೆ ಆಯಿತು, ಅಮ್ಮ ಆಯಿತು ಅಂತ ಹೇಳಿ ತನ್ನ ಕೆಲಸ ಮಾಡಿಕೊಂಡೆ ಮನೆಗೆ ಹೋಗೋದು, ಮನೆಯಿಂದ ಕೆಲ್ಸಕ್ಕೆ ಬರುವುದು, ಇಷ್ಟೇ ದತ್ತನ ಬದುಕಾಗಿತ್ತು. ಆದರೆ ಈ ಒಂದು ಬದುಕಿನಲ್ಲಿ ತಿರುವು ಕೊಟ್ಟಿದ್ದೆ ಆ ಒಂದು ಹುಡುಗಿ ದತ್ತನ ಪ್ರೀತಿ. ಆದರೆ ಆ ಹುಡುಗಿ ದತ್ತನೇನು ಇಷ್ಟಪಡ್ತಿದ್ಲು, ಬಟ್ ದತ್ತಂಗೆ ಪ್ರೀತಿ ವಿಷಯನೇ ಗೊತ್ತಿರಲಿಲ್ಲ. ಇದರ ನಡುವೆ ಇಲ್ಲಿ ಅಬ್ಬಕ್ಕ ಅವ್ರಿಗೆ ಲೋ ಬಿ ಪಿ ಆಗ್ಬಿಡುತ್ತೆ. ಲೋ ಬಿ ಪಿ ಆದಾಗ ತುಂಬ ಗಾಬರಿ ಆಗ್ಬಿಡುತ್ತೆ ಹೇಮಾ ಮತ್ತು ನೇತ್ರಾಗೆ. ಅದೇ ಕಾರಣಕ್ಕೆ ಅದೇ ಒಂದು ಸಮಯದಲ್ಲಿ ಆ ಹುಡುಗಿ, ದತ್ತನ ಪ್ರೀತಿಯ ಹುಡುಗಿ ಅಲ್ಲಿಗೆ ಬಂದದ್ದೇ. ಆ ಹುಡುಗಿನೇ ಅಬ್ಬಕ್ಕನ ಕರ್ಕೊಂಡು ಹೋಗಿ ಸೇರಿಸಿ ಅವರ ಜೀವವನ್ನು ಕಾಪಾಡ್ತಾಳೆ. ತದನಂತರ ಇಲ್ಲಿ ದತ್ತ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ತಂಗಿ ನೇತ್ರ ಅಣ್ಣ ನಪ್ಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಯಾಕಮ್ಮ ಏನಾಯಿತು ನೇತ್ರ ಅಂತ ಹೇಳ್ತಿದ್ರೆ, ಅದು ಅಣ್ಣ ಏನಾಯಿತು ಗೊತ್ತಾ, ನಾವು ಸ್ಕೂಲಿಂದ ಬರಬೇಕಿದ್ರೆ ಅಮ್ಮಂಗೆ ಲೋ ಬಿ ಪಿ ಆಗೋಯ್ತು, ಅಮ್ಮಂಗೆ ಲೋ ಬಿ ಪಿ ಆಯಿತು ಅಂತ ಕೇಳ್ತಿದ್ದಾಗೆ ದತ್ತಂಗೆ ಶಾಕ್ ಆಗುತ್ತೆ. ಈಗಮ್ಮ ಆರಾಮಿದ್ದಾರೆ, ಆದರೆ ನಾನು ಅಕ್ಕ ಸ್ಕೂಲಿಂದ ಬರಬೇಕಿದ್ರೆ ಅಮ್ಮಂಗೆ ಲೋ ಬಿ ಪಿ ಆಯಿತು, ನನಗಾಗಲಿ ಹೇಮಕ್ಕಂಗಾಗಲಿ ಏನು ಮಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ ಗೊತ್ತಾ ಅಂತ ಹೇಳ್ತಿದ್ದಾಳೆ. ಆದರೆ ಹೇಗೋ ಅಮ್ಮ ಬಚಾವಾದರು, ಈಗ ಅಮ್ಮ ಹುಷಾರಿದ್ದಾರೆ, ಎಷ್ಟು ಭಯ ಆಗ್ಬಿಟ್ಟಿತ್ತು ಗೊತ್ತಾ ನನಗೆ ಅಂತ ಹೇಳ್ತಿದ್ದಾಳೆ ನೇತ್ರ. ನೇತ್ರ ಅವತ್ತು ತುಂಬ ಪುಟ್ಟ ಹುಡುಗಿಯಾಗಿದ್ಲು, ಸ್ಕೂಲ್ಗೆ ಹೋಗೋ ಹುಡುಗಿಯಾಗಿದ್ಲು. ಮೊದಲು ನಾನು ಅಮ್ಮನ್ನ ನೋಡಬೇಕು ಅಂತ ದತ್ತ ಒಳಗೆ ಹೋಗ್ತಿದ್ರೆ ಈ ಕಡೆ ಅಕ್ಕ ಶರು ಬಂದಿದೆ. ದತ್ತ ಅಮ್ಮ ರೆಸ್ಟ್ ತಗೋತಿದ್ದಾರೆ, ಆರಾಮಿರು, ಈಗ ಅಮ್ಮ ಆರಾಮಾಗಿದ್ದಾರೆ, ಏನೂ ಕಾ ಕೂಡ ಗಾಬರಿ ಆಗ್ಬೇಡ, ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ದತ್ತು, ಆರಾಮಾಗು ಅಂತ ಹೇಳ್ತಿದ್ದಾರೆ. ಇವತ್ತು ಅಮ್ಮ ನಿಜವಾಗ್ಲೂ ಕೂಡ ನಮಗೆ ಉಳ್ಕೊಂಡ್ರು ಅಂದರೆ ಅದಕ್ಕೆ ಕಾರಣ ಹುಡುಗಿನೇ ಅಂದಾಗ ಏನು ಮಾತಾಡ್ತಿದ್ಯಾ ಅಕ್ಕ, ಯಾವ ಹುಡುಗಿ ಏನು ಅಂತ ಕೇಳ್ತಿದ್ದಾರೆ ದತ್ತು. ಅದಕ್ಕೆ ಈ ಕಡೆ ಶರು ಮತ್ತು ನೇತ್ರ ಇಬ್ಬರು ಕೂಡ ಅದು ಆ ಹುಡುಗಿ ಬಂದು ಅಮ್ಮನ ಕಾಪಾಡಿದ್ರು, ಇಲ್ಲ ಅಂದರೆ ಖಂಡಿತ ನಾವು ಅಮ್ಮನ ಬದುಕಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಆ ಹುಡುಗಿನೇ ಬಂದು ಅಮ್ಮನ ಹಾಸ್ಪಿಟಲ್ ಕರ್ಕೊಂಡೋಗಿ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿ ಇವಾಗ ತಾನೇ ಅವ್ರು ಹೋದರು ಅಂತ ಶರು ನೇತ್ರ ಇಬ್ಬರು ಕೂಡ ಹೇಳ್ತಾರೆ. ಆ ಹುಡುಗಿ ಯಾರು ಬೇರೆ ಯಾರೂ ಅಲ್ಲ, ದತ್ತನ ಪ್ರೀತಿ ಆಗಿದೆ. ಬಟ್ ಇಲ್ಲಿ ದತ್ತ ಅಮ್ಮನ ನೋಡಿದ್ದೆ ಮೊದಲು ಆ ಹುಡುಗಿ ಹತ್ರ ಹೋಗಿ thanks ಹೇಳಬೇಕು ಅಂತ ಅನ್ಕೊಂಡಿದ್ದೆ. ದತ್ತ ಹುಡುಗಿ ಬಳಿಗೆ ಹೋಗ್ತಾರೆ. ನೀವು ನಮ್ಮಮ್ಮನ ಕಾಪಾಡ್ಬಿಟ್ರಿ, ನಿಮ್ಮ ಋಣನ ಹೇಗೆ ತೀರಿಸ್ಬೇಕು ಅಂತ ಗೊತ್ತಿಲ್ಲ, ನಿಜವಾಗ್ಲೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳಿ ಇಲ್ಲಿ ದತ್ತ thanks ಹೇಳ್ತಾ ಇದ್ರೆ ಅಲ್ಲಿ ಆ ಹುಡುಗಿ ಮಾತ್ರ ನಾನು ಇದನ್ನೆಲ್ಲ ಮಾಡಿದ್ದು ಜಸ್ಟ್ ನನ್ನ ಸ್ವಾರ್ಥಕ್ಕೋಸ್ಕರ ಅಂತಾಳೆ. ಈ ಮಾತನ್ನ ಕೇಳಿ ದತ್ತಂಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ದತ್ತಾತ್ರೇಯ, ನಾನು ಇದನ್ನೆಲ್ಲ ಮಾಡಿದ್ದೆ ನನ್ನ ಸ್ವಾರ್ಥಕ್ಕೋಸ್ಕರ ಅಂದಾಗ, ಏನದೆ ನಿಮ್ಮ ಸ್ವಾರ್ಥ ಅಂತ ದತ್ತಾಬಾಯಿ ಕೇಳಲಾಗೆ ಇಲ್ಲಿ ಅದು ದತ್ತಾತ್ರೇಯ, ನಾನು ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತ ಹುಡುಗಿ ಹೇಳ್ತಾಳೆ. ಇಲ್ಲಿ ದತ್ತನ ಪೂರ್ತಿ ಹೆಸರು ದತ್ತಾತ್ರೇಯ, ಅದೇ ಹೆಸರಿಂದ ಆಕೆ ಕರೀತಿದ್ದಾಳೆ. ದತ್ತಾತ್ರೇಯ ನಾನು ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಮಾತನ್ನು ಕೇಳ್ತಿದ್ದಾಗೆ ದತ್ತಂಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ಕಡೆ ಶಾಕ್ ಆಗ್ತಾರೆ. ನಿಜವಾಗ್ಲೂ ನಾನು ತುಂಬ ಪ್ರೀತಿ ಮಾಡ್ತಿದ್ದೀನಿ, ನೀನು ನನ್ನ ಪ್ರೀತಿಸ್ತೀಯಾ ಅಂತ ಕೇಳಿದಾಗ ಈ ಕಡೆ ದತ್ತ ಹೌದು ಅಂತ ಹೇಳ್ಬಿಡ್ತಾರೆ. ಫೈನಲಿ ಇಬ್ಬರ ನಡುವೆ ಪ್ರೀತಿ ಚಿಗುರು ಹೊಡ್ತದೆ. ಆ ಒಂದು ಪ್ರೀತಿ ಹೆಮ್ಮರವಾಗಿ ಬೆಳೆಯೋದಷ್ಟೇ ಬಾಕಿ. ಪ್ರತಿದಿನ ಆ ಒಂದು ಪ್ರೀತಿ ದಿನೇ ದಿನೇ ಕಳೀತಾ ಕಳೀತಾ ದತ್ತ ಮತ್ತು ಆ ಹುಡುಗಿ ನಡುವಿನ ಪ್ರೀತಿ ಹೆಮ್ಮರವಾಗಿಬಿಡುತ್ತೆ. ದತ್ತ ಆಕೆಯನ್ನ ಪ್ರಾಣಕ್ಕಿಂತ ಪ್ರಾಣವಾಗಿ ಪ್ರೀತಿಸೋಕೆ ಶುರು ಮಾಡ್ಕೋತಾನೆ. ಮನೇಲೂ ಕೂಡ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ದತ್ತನ ಪ್ರೀತಿ. ಈ ಕಡೆ ಆ ಹುಡುಗಿ ಕೂಡ ತುಂಬ ಒಳ್ಳೆಯವಳು, ಅಮ್ಮನ್ನೇ ಕಾಪಾಡಿದಂಥ ಹುಡುಗಿ ಅಂತ ಎಲ್ರಿಗೂ ಕೂಡ ಆಕೆ ಅಂದರೆ ತುಂಬಾ ಇಷ್ಟ ಇರುತ್ತೆ. ಪ್ರತಿದಿನ ಪ್ರತಿ ಕ್ಷಣ ದತ್ತ ತಾನಾಯ್ತು ತನ್ನ ಮನೆ ಆಯಿತು ಅಂತ ಇದ್ದವನು ಇನ್ನು ಮುಂದೆ ಮೆಕ್ಯಾನಿಕ್ ಕೆಲಸ ಮುಗಿಸ್ಕೊಂಡಿದ್ದೆ ತನ್ನ ಪ್ರೀತಿ ಜೊತೆ ಕಾಲ ಕಳೀತಾ ಟೈಮ್ ಪಾಸ್ ಮಾಡ್ತಾ ಮಾತಾಡ್ತಾ ಪ್ರೀತಿಯ ಉತ್ತುಂಗಕ್ಕೆ ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಹುಡುಗಿ ಕೂಡ ದತ್ತನ ಪ್ರೀತಿಯನ್ನ ಪ್ರೀತಿಯಿಂದ ಅಪ್ಕೊಂಡು ಒಪ್ಕೊಂಡಿದ್ದಾಳೆ. ಈ ಕಡೆ ಪ್ರೀತಿಯನ್ನ ಈ ಕಡೆ ಉಳಿಸ್ಕೊಳ್ಳೋ ಪ್ರಯತ್ನಕ್ಕೆ ಕೂಡ ಮುಂದಾಗಬೇಕು ಅಂತ ಅನ್ಕೊಂಡಿದ್ದಾಳೆ. ಆದರೆ ಇದರ ನಡುವೆ ಒಂದು ಸುಂಟರ್ ಗಾಳಿ ಸುನಾಮಿನೇ ಎಬ್ಬ ಎದ್ದು ಬಿಡುತ್ತೆ ಅಂತ ಅನ್ಸುತ್ತೆ. Because ಆಕೆನೇ ದತ್ತನ ಪ್ರೀತಿ ಮಾಡ್ತಿದ್ದೀನಿ, ಪ್ರೀತಿನ ಒಪ್ಕೋತೀಯ ಅಂತ ಪ್ರಪೋಸ್ ಮಾಡಿದ್ಲು. ದತ್ತ ಕೂಡ ಆಕೆಯ ಪ್ರೀತಿಯನ್ನ ಒಪ್ಕೊಂಡ. ಆದರೆ ಇಷ್ಟು ಪ್ರೀತಿ ಬೆಳೆದು ಹೆಮ್ಮರವಾದ ಮೇಲೆ ದತ್ತ ಬಂದು ಒಂದಿನ ಪ್ರಪೋಸ್ ಮಾಡಿ ತಾನೂ ಕೂಡ ಪ್ರಪೋಸ್ ಮಾಡೋಕ್ಕೆ I love you, ನನ್ನನ್ನು ಮದುವೆ ಆಗ್ತೀಯ ಅಂತ ಹೇಳಿ ಮಂಡಿ ಊರಿ ಪ್ರಪೋಸ್ ಮಾಡೋಕ್ಕೆ ಹೋದರೆ ಆ ಹುಡುಗಿ ನಗೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಏನು, ನೀನು ನನ್ನನ್ನು ಪ್ರೀತಿ ಮಾಡ್ತಿದ್ಯಾ? ಏನದೆ ನಿನಗೆ ಯೋಗ್ಯತೆ? ಆಫ್ಟರ್ ಆಲ್ ಮೆಕ್ಯಾನಿಕ್ ನೀನು, ನಿನಗೆ ಯೋಗ್ಯತೆ ಇದೆಯಾ ನನ್ನನ್ನು ಪ್ರೀತಿ ಮಾಡೋಕೆ? ಯಾರು ಹೇಳಿದ್ದು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ? ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಅಷ್ಟು ಇದನ್ನೆಲ್ಲ ಪ್ರೀತಿ ಅಂತ ಅನ್ಕೋಬೇಡ ಅಂದಾಗ ಈ ಕಡೆ ತನ್ನ ಪ್ರಾಣವಾಗಿ ಪ್ರೀತಿ ಮಾಡ್ತಿರೋ ಹುಡುಗಿ ಈ ಮಾತನ್ನ ಹೇಳಿದಾಗ ಅವನ ಎದೆ ಹೊಡೆದು ಹೋಗ್ಬಿಡುತ್ತೆ. ಅದನ್ನು ಅರ್ಗಿಸ್ಕೊಳ್ಳೋದೇ ಕಷ್ಟ ಆಗುತ್ತೆ. ಅವಳ ಬಿಟ್ಟು ಬದುಕೋದು ಕಷ್ಟ ಆಗಿರುವುದರಿಂದ ಕಾಲಿಟ್ಕೊಂಡು ಬೇಡ್ಕೋತಿದ್ದಾನೆ ದತ್ತ, ದಯವಿಟ್ಟು ನನ್ನ ಪ್ರೀತಿನ ಒದಿಬೇಡ, ನನ್ನನ್ನು ಒಪ್ಕೊ, ನನ್ನನ್ನು ಬಿಟ್ಟು ಹೋಗಬೇಡ ಅಂತ. ಆದರೆ ಹುಡುಗಿ ಕಾಲಲ್ಲೇ ಒದ್ದು ಕೇಕೆ ಹಾಕಿ ನಗ್ತಿದ್ದಾಳೆ. ಹೇ ಹೋಗ್ತಾ ಇರು, ಏನು ನಿನ್ಗೆ ಯೋಗ್ಯತೆ ಇದೆ ಅಂತ ನನ್ನ ಕಾಲು ಮುಟ್ತೀಯ ನೀನು? ಹೋಗ್ತಾ ಇರು, ಯಾರು ನಿನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡ್ಕೋತಾರೆ? ಪ್ರೀತಿ ಅಂತ ಮಣ್ಣಂತ, ಯಾರು ನಿನ್ನ ಪ್ರೀತಿ ಮಾಡಿದ್ವು ಅಂತ ಹೇಳಿ ಪ್ರೀತಿನೇ ಒದ್ದು ಹೋಗ್ಬಿಡ್ತಾಳೆ. ಇದೇ ಒಂದು ಸಂಗತಿ, ಇದೇ ಒಂದು ವಿಷಯ ದತ್ತನನ್ನ ಬದಲಾಯಿಸಿದ್ದು, ದತ್ತ ರಕ್ಕಸನಾಗುವ ಹಾಗೆ ಮಾಡಿದ್ದು. ಮೆಕ್ಯಾನಿಕ್ ದತ್ತ ಒಬ್ಬ ಅಂಡರ್ ವರ್ಲ್ಡ್ ಅಂಡರ್ ವರ್ಲ್ಡ್ ದತ್ತನಾಗಿ ಬದಲಾಗೋದಕ್ಕೆ ಕಾರಣನೇ ಈ ಒಂದು ಹಳೆಯ ಕರಾಳ ಪ್ರೀತಿ. ಈ ಒಂದು ಹಳೆಯ ಪ್ರೀತಿಯ ಸತ್ಯವನ್ನ ಕೇಳ್ತಿದ್ದಾಗೆ ದೃಷ್ಟಿ ಕೂಡ ಶಾಕ್ ಆಗ್ತಾಳೆ. ಒಂದು ಪ್ರೀತಿ ಒಬ್ಬ ವ್ಯಕ್ತಿಯನ್ನ ಎಷ್ಟು ಮಟ್ಟಿಗೆ ಬದಲಾಯಿಸ್ಬಿಡ್ತು ಅಂತ. ಹಾಗಾಗಿ ಪ್ರೀತಿನೇ ದತ್ತ ಮಗದೊಮ್ಮೆ ಬದಲಾಯಿಸಬೇಕು ಅನ್ನೋದು ಕೂಡ ದೃಷ್ಟಿಗೆ ಗೊತ್ತಾಗುತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಚ್ ಮಾಡೋದನ್ನು ಮರಿಬೇಡಿ.